ವೀಕ್ಷಕರೇ ನಮಸ್ಕಾರ, the world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಕದಂಬರ ಕಾಲದ ವೇಷಭೂಷಣಗಳು ಇಂದಿಗೂ ಉಳಿದು ಬಂದಿದೆ. ಅಂದಿನ ಐತಿಹಾಸಿಕ ಕಾಲದ ಕಟ್ಟಡದಲ್ಲಿ ಕೆತ್ತಿ ಮಾಡಿದ ಮೂರ್ತಿ, ಬಣ್ಣದ ಚಿತ್ರ, ದೇವರ ಪ್ರತಿಮೆಗಳನ್ನು ಪರಿಶೀಲಿಸಿದಾಗ ಅದರ ಮೈಮೇಲೆ ಆಭರಣಗಳು ಹೆಚ್ಚಾಗಿ ಕಾಣುತ್ತಿದೆಯಲ್ಲದೆ ಉಡುವವಲ್ಲಿ ಅಧೋವಸ್ತ್ರ, ಹೊರುವವಲ್ಲಿ ಮೇಲ್ವಸ್ತ್ರ ಇವೆರಡೇ ಎದ್ದು ಕಾಣುತ್ತದೆ. ರೇಷ್ಮೆ, ಹತ್ತಿ, ನಾರು ಪದಾರ್ಥಗಳನ್ನು ಕಡಾಯಿಯಲ್ಲಿ ಬೇಯಿಸಿ ಅಂಟು ಸೇರಿಸಿ ಮುದ್ದೆ ಮಾಡಿ ರೊಟ್ಟಿ ಒರೆದಂತೆ ಒರೆದು ಒಣಗಿಸುತ್ತಿದ್ದರು. ಅಂಚುಗಳಲ್ಲಿ ಬೆಳ್ಳಿ ತಾಮ್ರದ ಕೂದಲೆಳೆಯ ಸರಿಗೆಗಳನ್ನು ತಂತಿಯಂತೆ ಮಾಡಿ ಪೋಣಿಸುತ್ತಿದ್ದರು. ಕಬ್ಬಿಣವನ್ನು ಬಳಸುತ್ತಿರಲಿಲ್ಲ. ಗಂಡಸರು ಅಂದು ಧೋತ್ರವನ್ನು ಉಡುತ್ತಿದ್ದರು. ಅವರ ಮೈ ಮೇಲ್ಭಾಗ ಹಾಗೇ ಇರುತ್ತಿತ್ತು. ತಲೆಗೆ ಅವರು ಮುಂಡಾಸವನ್ನು ಸುತ್ತುತ್ತಿದ್ದರು. ವಿಶೇಷ ಸಂದರ್ಭದಲ್ಲಿ ಮಾತ್ರ ಕಸೆ ಅಂಗಿ ಧರಿಸುತ್ತಿದ್ದರು. ಯೋಧರ ಕಿವಿಯಲ್ಲಿ ದೊಡ್ಡದಾದ ಉಂಗುರದ ಒಂಟಿಗಳಿರುತ್ತಿದ್ದವು. ಹೆಂಗಸರು ಸೀರೆಯನ್ನು ಉಡುತ್ತಿದ್ದರು. ರಾಣಿಯರು ಕಿರೀಟವನ್ನು ಧರಿಸುತ್ತಿದ್ದರು. ಕೈಗೆ ಬಳೆ, ತೋಳುಗಳಿಗೆ ತೋಳುಬಂದಿ, ವಂಕಿ ಮತ್ತು ಕಾಲುಗಳಿಗೆ ಗೆಜ್ಜೆ ಪಾಡಕ ಅಂದಿನ ಸ್ತ್ರೀಯರ ಆಭರಣಗಳಲ್ಲಿ ಮುಖ್ಯವಾದಂಥವು. ಹದಿಮೂರನೆಯ ಶತಮಾನದ ಆದಿಭಾಗದಲ್ಲಿ ಸಿಂಹಳಕ್ಕೆ ಬಂದಿದ್ದ ಮಾರ್ಕೋಪೋಲೋ ಎಂಬ ಇಟಲಿಯ ಪ್ರವಾಸಿಗನು ವ್ಯಾಪಾರಕ್ಕಾಗಿ ಕದಂಬರ ರಾಜ್ಯಕ್ಕೂ ಬಂದ. ಇಲ್ಲಿನ ಜನರು ಹೊಲಿಯದ ವಸ್ತ್ರಗಳನ್ನು ತೊಡುತ್ತಾರೆಂದು, ಬೆಳ್ಳಿಯ ದಾರದ ಅಂಚುಗಳನ್ನು ಹೊಂದಿದ್ದವರೆಂದು ಹೆಂಗಸರ ಆಭರಣದ ವಿಷಯವನ್ನು ತನ್ನ ದಿನಚರಿಯಲ್ಲಿ ಬರೆದಿದ್ದಾನೆ. ಹದಿಮೂರನೆಯ ಶತಮಾನದವರೆಗೂ ಸೂಜಿಯ ಬಳಕೆ ಇದ್ದಿಲ್ಲವೆಂಬುದು ಸ್ಪಷ್ಟವಿದೆ. ಈ ಆಧುನಿಕ ಕಾಲದಲ್ಲಿಯೂ ಸಂಜೆಯ ಮುಂದೆ ಯಾರಾದರೂ ಸೂಜಿಯನ್ನು ಕೇಳಿದರೆ ಕೊಡಬಾರದು ಎಂಬ ನಿಷೇಧಾತ್ಮಕ ಮಾತಿದೆ. ಮಂತ್ರ ಮಾಟದವರು, ದೆವ್ವ ಬಿಡಿಸುವವರು, ಪಿಶಾಚ ವಿದ್ಯೆಯವರು ತಮ್ಮ ಕಾರ್ಯವನ್ನು ರಾತ್ರಿಯಲ್ಲಿ ನಡೆಸುತ್ತಾರೆ. ಈ ಕಾರ್ಯಕಲಾಪಕ್ಕಾಗಿ ಎಲುಬು, ತಲೆಬುರುಡೆ ಸೂಜಿಯನ್ನು ಪ್ರಧಾನವಾಗಿ ಬಳಸುತ್ತಾರೆ. ಸೂಜಿಯನ್ನು ಈ ಕೆಲಸದಲ್ಲಿ ಬಳಸಲ್ಪಡುವುದರಿಂದ ಸಂಜೆ ಸಮಯದಲ್ಲಿ ಸೂಜಿಯನ್ನು ಬೇಡುವವರು ಮಾಟಮಂತ್ರಕ್ಕಾಗಿ ಕೇಳುವರೆಂದು ತಿಳಿದು ಜನರು ಸೂಜಿಯನ್ನು ಕೊಡುವುದಿಲ್ಲ. ಇನ್ನು ಕದಂಬ ರಾಜ್ಯದ ಜನರ ಊಟೋಪಚಾರದ ವೈಶಿಷ್ಟ್ಯವನ್ನು ನೋಡೋದಾದರೆ, ಬನವಾಸಿ ದೇಶವು ಭತ್ತದ ಕಣಜವಾಗಿ ತುಂಬಿರುತ್ತಿತ್ತು. ಅಕ್ಕಿಯೇ ಸರ್ವೇ ಸಾಮಾನ್ಯ ಜನರ ಆಹಾರವಾಗಿತ್ತು. ಅಕ್ಕಿ, ಬೆಲ್ಲ, ತೆಂಗಿನ ಭಕ್ಷ್ಯಭೋಜನಗಳನ್ನು ತಯಾರಿಸಲಾಗುತ್ತಿತ್ತು. ಆ ಕಾಲಕ್ಕೆ ದೋಸೆ, ಇಡ್ಲಿಗಳನ್ನು ಮಾಡಲಾಗುತ್ತಿತ್ತು. ವಿದೇಶಿ ಚರಿತ್ರೆಕಾರರು ಇದನ್ನು ಉಲ್ಲೇಖಿಸಿದ್ದಾರೆ. ಹುಣ್ಣಿಮೆಯ ಚಂದ್ರನಂತಹ ದೋಸೆ, ಇಡ್ಲಿಗೆ ಇಡಾರಿಕ ಎನ್ನಲಾಗುತ್ತಿತ್ತು. ಇದನ್ನು ಸಿದ್ಧಗೊಳಿಸುವ ಕ್ರಮವನ್ನು ವಿವರಿಸುವ ಪಾಕಶಾಸ್ತ್ರ ಗ್ರಂಥವನ್ನು ಜಗನ್ನಾಥ ಪಂಡಿತರೆಂಬುವವರು ಒಂಬತ್ತನೆಯ ಶತಮಾನದಲ್ಲಿ ಸಂಸ್ಕೃತದಲ್ಲಿ ಬರೆದಿದ್ದಾರೆ.
ದೋಸೆ ಎಂದರೆ ಬನವಾಸೆ ಎಂಬ ವಾಡಿಕೆಯ ಮಾತು ಈಗಲೂ ಪ್ರಚಲಿತದಲ್ಲಿದೆ. ಅಗ್ರಹಾರ ಎಂದರೆ ಶ್ರೇಷ್ಠವಾದ ಆಹಾರ ಸ್ವೀಕರಿಸುವ ಸ್ಥಳವಾಗಿಯೂ ಪರಿಗಣಿಸಲ್ಪಟ್ಟಿತ್ತು. ಅದರಲ್ಲೂ ಬ್ರಾಹ್ಮಣರ ಭೋಜನ ಕಟ್ಟುನಿಟ್ಟಾದ ನಿಯಮಗಳನ್ನೊಳಗೊಂಡಿತ್ತು. ಪಂಕ್ತಿ ಮರ್ಯಾದೆ ಎಂಬ ಪದ್ಧತಿಯನ್ನೊಳಗೊಂಡಿತ್ತು. ಇಂದಿಗೂ ಸಂಪ್ರದಾಯ ನಿಷ್ಠರ ಮನೆಗಳಲ್ಲಿ ಇದು ಆಚರಣೆಯಲ್ಲಿದೆ. ಇಂಗ್ಲಿಷ್ನಲ್ಲಿ ಇದನ್ನು ಟೇಬಲ್ ಮ್ಯಾನರ್ಸ್ ಎಂದು ಹೇಳುವುದಿದೆ. ಈಗ ಹೋಟೆಲ್ಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ಉಂಡು ಬೆಳೆದವರಿಗೆ ಟೇಬಲ್ ಮ್ಯಾನರ್ಸ್ ಎಂದರೆ ಸ್ಪೂನ್, ಫೋರ್ಕ್, ನ್ಯಾಪ್ಕಿನ್ಗಳ ಬಳಕೆಗಿಂತ ಹೆಚ್ಚಿನ ಅರಿವಿಲ್ಲ. ಪಂಕ್ತಿ ಮರ್ಯಾದೆ ಇವರ ಪಾಲಿಗೆ ಹಾಸ್ಯಾಸ್ಪದವಾಗಿಯೂ ಕಾಣಬಹುದು. ಭೋಜನ ಎನ್ನುವುದು ಕೇವಲ ಹೊಟ್ಟೆ ತುಂಬಿಸಿಕೊಳ್ಳುವ ಒಂದು ಅನಿವಾರ್ಯ ಕೆಲಸವಲ್ಲ. ಉದ್ದೇಶ ಅದೇ ಆದರೂ ಭೋಜನದ ಪದಾರ್ಥಗಳು ಮತ್ತು ವಿಧಿವಿಧಾನಗಳು ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ವಿಶೇಷ ಪ್ರಭಾವವನ್ನು ಬೀರುತ್ತದೆ ಎಂಬುದು ಅಗ್ರಹಾರದ ಅರಿವು. ಭಾರತೀಯರ ಆರೋಗ್ಯ ಜೀವನಕ್ಕೆ ಅವರ ಊಟದ ಪದ್ಧತಿಯೇ ಮುಖ್ಯ ಕಾರಣವೆಂದು ಪ್ರಾಚೀನ ಕಾಲದ ಗ್ರೀಕ್ ಪ್ರವಾಸಿಗಳು ಬರೆದಿದ್ದಾರೆ. ಭೋಜನ ಕಾಲದಲ್ಲಿ ಅವಸರ, ಕೋಪ, ಅನೈರ್ಮಲ್ಯವೂ ಸಹ ಮಾನಸಿಕ, ದೈಹಿಕ ಸ್ವಾಸ್ಥ್ಯಕ್ಕೆ ಭಂಗ ತರುತ್ತವೆ. ಊಟದ ಸ್ಥಳವನ್ನು ಗೋಮಯದಿಂದ ಸಾರಿಸಿರಬೇಕು. ಮರದ ಹಲಗೆ, ಪ್ರಾಸಾದಗಳಲ್ಲಿ ಊಟ ಮಾಡಬಾರದು. ಊಟಕ್ಕೆ ಕುಳಿತಾಗ ಕಾಲಲ್ಲಿ ಪಾದರಕ್ಷೆ, ತಲೆಯ ಮೇಲೆ ರುಮಾಲು, ಪೇಟವಿರಬಾರದು. ಮೌನವಾಗಿ, ಶಾಂತವಾಗಿ, ಸಮಾಹಿತ ಮನಸ್ಸಿನಿಂದ ಊಟ ಮಾಡಬೇಕು. ಊಟಕ್ಕೆ ಕುಳಿತ ಮೇಲೆ ಸಿಹಿಯಾದ ಮತ್ತು ಕೊಬ್ಬಿದ ಅಂಶವುಳ್ಳ ಪದಾರ್ಥಗಳನ್ನು ಮೊದಲು ಸೇವಿಸಬೇಕು. ಅನಂತರ ಉಪ್ಪು, ಖಾರದ ಭೋಜ್ಯಗಳನ್ನು ತಿನ್ನಬೇಕು. ಪಂಕ್ತಿಯಲ್ಲಿ ಅನಗತ್ಯ ಸಂಕೋಚವನ್ನು ಅಥವಾ ಆಸೆ ಬುರುಕುತನವನ್ನು ತೋರಿಸಬಾರದು. ಅತಿಥಿ ಸತ್ಕಾರವನ್ನು ಕರ್ತವ್ಯಗಳಲ್ಲಿ ಒಂದೆಂದು ಭಾವಿಸಲಾಗುತ್ತಿತ್ತು. ಕೂಡಿ ಬಾಳಿದರೆ ಚೆಂದ ಎಂಬ ಸಂಸ್ಕಾರ ಈ ಪಂಕ್ತಿ ಮರ್ಯಾದೆ ಕ್ರಮದಲ್ಲಿ ರೂಢಿಸಲಾಗಿತ್ತು. ಪ್ರಾಚೀನ ಕಾಲದಲ್ಲಿ ಭೋಜನವನ್ನು ಒಂದು ಯೋಗ ಮತ್ತು ಭೋಗ ಎಂದೇ ಅನುಭವಿಸುತ್ತಿದ್ದರು. ಈ ಹಿನ್ನೆಲೆಯಲ್ಲೇ ಊಟ ಆದರೆ ಕೋಟಿ ಲಾಭ ಎಂದಿದ್ದು, ಅನ್ನದಾನಕ್ಕಿಂತ ಇನ್ನೊಂದು ದಾನವಿಲ್ಲವೆಂಬ ಮಾತು ಬಂದಿದ್ದು. ಇದು ಕದಂಬರ ಕಾಲದ ವಸ್ತ್ರಧಾರಣ, ಊಟದ ಲಕ್ಷಣವಾಗಿತ್ತು. ಇನ್ನಷ್ಟು ರೋಚಕ ವಿಚಾರಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು. ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.